ಪಾರ್ವತಿ, ಪಾರ್ವತಿ, ಪಾರ್ವತಿ.
ಏನ್ರಿ ಚಿಕ್ಕ ಮಕ್ಕಳ ತರ ಒಂದೇ ಸಮನೆ ಕೂಗ್ತಾ ಇದ್ರಲ್ಲ, ನಿಮಗೆ ಹೊತ್ತು ಗೊತ್ತು ಇಲ್ವೋ ಹೇಗೆ?
ಏ ಹುಚ್ಚಿ, ನಾ ಕರೆದದ್ದು ಅದಕ್ಕಲ್ಲ. ಇವತ್ತ ತಮ್ಮ ತಂಗಿ ಹಾಸ್ಟೆಲ್ಗೆ ಹೋಗ್ಕಾರ. ನಿನ್ನೆ ರಾತ್ರಿ ಮಾಡಿಯಲ್ಲ ಹುರೆಕ್ಕಿ ಕರ್ಚಿಕಾಯಿ, ಶೇಂಗಾದುಂಡಿ, ಚಕ್ಲಿ ಅದೇನೇನೋ ಮಾಡಿ ನೋಡು. ಒಂದು ಬ್ಯಾಗಿಗೆ ಹಾಕಿ ಕಟ್ಟಿಡು, ಹೋಗು ಮುಂದೆ ತಗೊಂಡು ಹೋಗ್ಲಿ.
ಅಲ್ರಿ, ನೀವು ಹೀಗೆ ಹೇಳ್ತೀರ ಅಂತಾನೆ ಮೊದಲೇ ನಾನೆಲ್ಲ ಬ್ಯಾಗಿಗೆ ಹಾಕಿ ಕಟ್ಟಿಟ್ಟಿದ್ದಾಯ್ತು. ನೋಡ್ರಲ್ಲಿ ತಗೊಂಬಂದಾರ.
ಅಣ್ಣ, ಅತ್ತಿಗೆ ನಮ್ಗೆ ಆಶೀರ್ವದಿಸಿ.
ತಮ್ಮ ತಂಗಿ ಹೇಳಿ ಎದ್ದೇಳಿ, ನೂರು ವರ್ಷಗಳ ಕಾಲ ಚೆನ್ನಾಗಿರಿ. ಆದಷ್ಟು ಬೇಗನೆ ಆ ತುಳಸಿಗಿರಿ ಮಾರುತೇಶ್ವರ ನಿಮಗೆ ನೌಕರಿ ಅಂತ ಕರುಣಿಸಲಿ.
ಹೌದಪ್ಪ, ನಿಮ್ಮಣ್ಣನ ಆಸೆಯಂತೆ ನೀವು ಚೆನ್ನಾಗಿ ಓದಿ ಅವರ ಕನಸನ್ನ ನನಸು ಮಾಡ್ಬೇಕು.
ಆಗ್ಲಿ ಅತ್ತಿಗೆ, ನೀವ್ ಹೇಳ್ದಂತೆ ನಾವು ಮಾಡ್ತೀವಿ.
ಅಣ್ಣ, ನನ್ನ ಪರೀಕ್ಷೆಗಂತ ಸ್ವಲ್ಪ ಹಣ ಬೇಕಾಗಿತ್ತು ಅಣ್ಣ.
ಓ ಹೌದಾ ತಮ್ಮ, ಹಾಗಾದ್ರೆ ತೆಗೆದುಕೋ.
ಅಣ್ಣ, ಎಲ್ಲ ಹಣ ನಮ್ಗೆ ಕೊಟ್ರ ನೀವು ಮನೆ ಖರ್ಚಿಗೆ ಏನ್ ಮಾಡ್ತೀರಣ್ಣ?
ತಮ್ಮ, ನಾವು ಮನೆ ಖರ್ಚಿಗೆ ಏನಾದರೂ ಮಾಡ್ತೀವಿ, ನೀವು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ. ಮೊದಲು ನಿಮ್ಮ ಅಭ್ಯಾಸದ ಕಡೆ ಲಕ್ಷ್ಯ ಕೊಡಿ, ಅಷ್ಟೇ ಸಾಕು.
ಅಣ್ಣ, ನಮ್ಮ ಓದಿನ ಸಲುವಾಗಿ ನೀವು ಪಡ್ತಿರೋ ಕಷ್ಟ ನೋಡ್ತಾ ಇದ್ರೆ ನನಗೆ ತುಂಬಾ ನೋವಾಗ್ತಾ ಇದೆ. ನಾವು ಕೂಡ ಕಷ್ಟಪಟ್ಟು ಓದಿ ಒಳ್ಳೆ ಹೆಸರು ಪಡಿಸ್ತೀವಿ. ಆಯ್ತೇನಣ್ಣ?
ತಂಗಿ, ಕಲಿಯುವ ವಯಸ್ಸಿನಲ್ಲಿ ಈ ರೀತಿ ನೀವು ಕಣ್ಣೀರು ಹಾಕಬಾರ್ದು. ಮುಂದೆ ನೀವು ದೊಡ್ಡ ಅಧಿಕಾರಿಗಳಾಗಿ ಬಂದು ನನ್ನ ಮುಂದೆ ನಿಂತಾಗ ನನ್ನಷ್ಟು ಖುಷಿ ಪಡುವ ಜೀವ ಈ ಜಗತ್ತಿನಲ್ಲಿ ಮತ್ತೊಂದಿಲ್ಲಮ್ಮ, ಮತ್ತೊಂದಿಲ್ಲ.
ಹೌದು ಮೈದುನ, ನಿಮ್ಮಣ್ಣನ ಆಸೆಯಂತೆ ನೀವು ಚೆನ್ನಾಗಿ ಓದಬೇಕು. ನಿಮ್ಮ ಭವಿಷ್ಯಕ್ಕಿಂತ ಈ ಹಣ ನಮಗೆ ದೊಡ್ಡದಲ್ಲ. ಮೈದುನ, ನೀನೊಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕು, ಹಾಗೆ ಈ ನಮ್ಮ ಚೈತ್ರ I A S ಅಧಿಕಾರಿ ಆಗ್ಬೇಕು. ಅದೇ ನಮ್ಮ ಆಸೆಯಪ್ಪ.
ಅಣ್ಣ, ಅತ್ತಿಗೆ, ನಾವು ಚಿಕ್ಕವರಿದ್ದಾಗ ಒಂದು ಹಾಡು ಹಾಡ್ತಿದ್ರಲ್ಲ, ಅದನ್ನ ಇವಾಗ ಹಾಡಬಾರ್ದೆ?
ಏನೋ ಇದು, ಈಗ ಹಾಡು ಕೇಳ್ಬೇಕು ಅಂತ ಆಸೆನಾ?
ಹೌದು ಅತ್ತಿಗೆ.
ಆಗ್ಲಪ್ಪ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು ತಮ್ಮಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ.
ಹಾರೈಸುವೆ ನಾನೇ ದಿನ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಮೈದುನನೇ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ. ನಿನಗೊಂದು ಸವಿ ಜೋಡಿ ಬೇಕೇನು ಕೇಳು. High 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 high. ನಾನೇನು ಬೇಡುವುದಿಲ್ಲ, ನನಗೇನು ಬೇಕೇ ಇಲ್ಲ, ನಾನೇನು ಬೇಡುವುದಿಲ್ಲ, ನನಗೇನು ಬೇಕೇ ಇಲ್ಲ. ಈ ಪ್ರೀತಿಯೇ ಸಾಕಾಗಿದೆ, ಈ ಪ್ರೀತಿಯೇ ಸಾಕಾಗಿದೆ. ಲಾ ಲಾ ಲಾ.
ಅಣ್ಣ ಅಣ್ಣ ನಾವಿನ್ನು ಹೋಗಿ ಬರ್ತೀವಿ.
ಹೋಗ್ತೀರಾ?
ಅಣ್ಣ, ನಾವಿನ್ನು ಬರ್ತೀವಿ.
ಆಯ್ತಪ್ಪ, ನೋಡು ಹುಷಾರು, ತಂಗಿನ ಕರ್ಕೊಂಡು ಹೋಗು, ಹಣ ಹುಷಾರು.
ಅಣ್ಣ ಆಯ್ತಣ್ಣ.
ನೋಡಪ್ಪ, ಅಲ್ವೋ ಹಾಗೆ ಹೊರಟ್ಬಿಟ್ಟು ಅತ್ತಿಗೆ ಹೇಳಲ್ವೇನೋ?
ಅದಕ್ಕೆ ನಾನು ಹೋಗ್ತೀನಿ. ನಮ್ಮ ಅಣ್ಣನ ಕಡೆ ಹುಷಾರು, ಚೆನ್ನಾಗಿ ನೋಡ್ಕೊಳ್ಳಿ.
ನಿನಗೊಂದು ಸವಿ ಜೋಡಿ ಬೇಕೇನು ಕೇಳು, ಆ, ನಿನಗೊಂದು ಸವಿ ಜೋಡಿ ಬೇಕೇನು ಕೇಳು. ಹೊಯ್ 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 ಹೊಯ್. ಈ ಪ್ರೀತಿ ಹೀಗೆ ಇರಲಿ, ಈ ಮಾತು ಹೀಗೆ ಇರಲಿ, ಈ ಪ್ರೀತಿ ಹೀಗೆ ಇರಲಿ, ಈ ಮಾತು ಹೀಗೆ ಇರಲಿ, ಈ ಪ್ರೀತಿ ಸಾಕಾಗಿದೆ, ಈ ಪ್ರೀತಿ ಸಾಕಾಗಿದೆ.
ಅಬ್ಬಬ್ಬಬ್ಬಬ್ಬ ಅಬ್ಬಬ್ಬಬ್ಬಬ್ಬಬ್ಬ, ಏನು ಆನಂದ, ಏನು ಹಾಡುದು, ಏನು ಕುಣುದು ಅಲ್ರಿ. ನಮ್ಮ ಗೌಡ್ರು ಕೊಡ್ಬೇಕಾದ ಸಾಲ ಎರಡು ತಿಂಗಳಾತ, ಬಡ್ಡಿನೂ ಇಲ್ಲ ಗಂಟಿನೂ ಇಲ್ಲ. ಇವ್ರು ನೋಡ್ರಿ, ಇವ್ರು ಹಾಡುದೇನು ಜಿಗುದೇನು ಹೆಂಗೆ ನಡ್ಸ್ಯಾರ ನೋಡ್ರಿ ಇವರು.
ನಮಸ್ಕಾರ ಗೌಡ್ರಿ. ಹೇಳಿ ಕಳಿ ಹೇಳಿ ಕಳಿಸಿದ್ರ ನಾನ ಬರ್ತಿದ್ದೆ, ತಾವು ಇಲ್ಲಿವರೆಗೆ.
ಲೇ ಸೂರ್ಯ, ನಮ್ಮ ಚಾರ್ಲಿ ಮುಂದೆ ನೀನು ಏನು ಹೇಳಿ ಕಳಿಸಿದಿಲೇ?
ಗೌಡ್ರಿ, ಅದು ಹಾಗಲ್ಲ, ನಿಮಗೆ ಕೊಡ್ಬೇಕಂತ ಹಣ ರೆಡಿ ಮಾಡಿಟ್ಟಿದ್ದೆ. ಆದ್ರೆ ಏನ್ ಮಾಡೋದು, ನನ್ನ ತಮ್ಮನ ಪರೀಕ್ಷೆಗೆ ಹಣ ಬೇಕಂದ, ಈಗ ತಾನೇ ಕೊಟ್ಟು ಕಳಿಸಿದೆ.
ಹೌದಪ್ಪ, ನೀವು ನಾವು ಸಣ್ಣ ಸುಕ್ಕಿನೇ ಕೇಳಾಕ ಬಂದ್ರ ಕಣ್ಣ ಮೂಗ ಕಿಸಿತೀರಿ. ಅದಕ್ಕೆ ನಮ್ಮ ದನ್ಯಾನ್ ಕರ್ಕೊಂಬಂದ ನೀ ಕೊಡುದು ಬಿಡುದು ಹೇಳೇ ಮಗನ ಅವಂಗ.
ಲೇ ಸೂರ್ಯ, ನಮ್ಮನೇನು ಬೆಕ್ಷಕರಂತ ತಿಳಿದುಕೊಂಡೇನು? ನೀನು ಕೊಟ್ಟಾಗ ಇಸ್ಕೊಳ್ಳಲಿಕ್ಕೆ ಮರ್ಯಾದೆಯಿಂದ ಗಂಟರ ಕೊಡಬೇಕು, ಇಲ್ಲ ಅಂದ್ರೆ ಬಡ್ಡಿಯರ ಕೊಡಬೇಕು.
ಗೌಡ್ರಿ, ಈಗಿದ್ದೀಗ್ಲೇ ನಿಂತ ಕಾಲ್ ಮೇಲೆ ಹಣ ಕೊಡು ಅಂದ್ರೆ ಎಲ್ಲಿಂದ ತರಬೇಕು ನಾವು? ನಮ್ಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ನಿಮಗೆ ಕೊಡಬೇಕಾದ ಗಂಟು ಬಡ್ಡಿ ಎಲ್ಲ ಸೇರ್ಸಿ ಕೊಟ್ಟು ಬಿಡ್ತೀವಿ ಗೌಡ್ರೆ.
ಲೇ ಪಾರ್ವತಿ, ಅದೇನು ನನಗೆ ಗೊತ್ತಿಲ್ಲ. ನನಗೆ ಇವತ್ತು ಹಣ ಬೇಕಂದ್ರೆ ಬೇಕು.
ಗೌಡ್ರಿ, ಈ ಬಡವ ಸಾಲದ ಸುಳಿಯಲ್ಲಿ ಸಿಲುಕಿ ಪಡಬಾರ್ದ ಕಷ್ಟಪಡುತ್ತಿದ್ದಾನೆ. ಸಾಲಕ್ಕಾಗಿ ಇದ್ದ ಮನೆಯನ್ನು ಬೇರೆಯವರಿಗೆ ಹಾಕಿ ನಿಮ್ಮ ಸಾಲಕ್ಕಾಗಿ ಬೇರೆಯವರ ಮನೆಯಲ್ಲಿ ಜೀತದಾಳಾಗಿ ದುಡಿಯುತ್ತಿದ್ದೇನೆ. ಗೌಡ್ರಿ, ಈ ಮನೆಯೊಂದು ಬಿಟ್ಟು ನಿಮಗೆ ಕೊಡಲು ನಮ್ಮ ಹತ್ತಿರ ಒಂದು ಬಿಡಿಗಾಸು ಇಲ್ಲ ಗೌಡ್ರಿ, ಬಿಡಿಗಾಸು ಇಲ್ಲ.
ನೋಡಿ ಸೂರ್ಯ, ನಿಮಗೆ ದುಡಿದ ರೊಕ್ಕ ಕೂಡ ಕಾಲಿಕಂದ್ರ ನಮ್ಮಂತ ಶ್ರೀಮಂತರ ಕಡೆ ನೀವು ಬಡ್ಡಿ ಅವರ ಮಾಡಬಾರದು. ಸುಮ್ಮನೆ ನಮ್ಮ ರೊಕ್ಕ ಕೊಟ್ಟು ಬಿಡು.
ಸೂರ್ಯ, ನಮ್ಮ ದನ್ಯಾರ ಹೇಳೋದು ಕೇಳ್ತತಿ ಲೇಪ, ದೌಡ್ ಕೊಡ. ನಾವು ದವನಾಳಕ್ ಹೋಗಿ ಮತ್ತೆ ಅಲ್ಲೆಷ್ಟು ಬಡ್ಡಿ ಉಸಲಿ ಮಾಡ್ಕೊಂಡ್ ಬರ್ಬೇಕು. ನಾವು ಭಾಳ ದಗದ ನಿಮ್ ಮನ್ಯಾಗ ಕುಂದ್ರಾಕ್ ಬಂದಿಲ್ಲ ನಾವು, ದೌಡ್ ಕೊಟ್ ಕಾಸ್ ನಮ್ಗ.
ಗೌಡ್ರಿ, ನಿಮ್ಮ ಕಾಲಿಗೆ ಬೀಳುವೆ. ಗೌಡ್ರಿ, ಈ ಊರ ಮಂದಿ ಮುಂದ ನನ್ನ ಮಾನ ಮರ್ಯಾದೆ ಕಳಿಬ್ಯಾಡ್ರಿ ಅಪ್ಪ, ಕಳಿಬ್ಯಾಡ್ರಿ. ಇವರೆಲ್ಲ ನೋಡ್ರಿ ಜನ ನನ್ನ ಬಗ್ಗೆ ಏನು ತಿಳಿದಾರ್ರಿ ಅಪ್ಪ, ಏನ್ ತಿಳ್ಕೊಂಡಾರಂತೀನಿ ನಾನು.
ನೋಡುವವರು ನೋಡ್ಲಿ ಬಿಡಿ ಸೂರ್ಯ, ಅವರಿಗೇನು ಬೇಡ ಅನ್ನಕ ಬರ್ತತೇನು? ನಿಮ್ಮ ಸಾಲ ಇವರು ಯಾರಾದರೂ ಬಂದು ತೀರಿಸ್ತಾರೇನು? ನೋಡಿ ಸೂರ್ಯ, ಬಡ್ಡಿ ಅವರ ಅಂದ್ರೆ ಹಿಂಗೆ ಸುಮ್ಮನೆ ಮೂರು ಬಿಟ್ಟು ನಿಂದ್ರಬೇಕು. ಏಸುಗಳಾಗಿನ ಅದ ಕೊಡುವಾಗಿರಂಗಿಲ್ಲ ಅಂತ ಸುಮ್ಮನ ಸರಳ ಅಸಲು ಬಡ್ಡಿ ಎರಡು ಕೊಡ್ತಿರೋ ಏನ್ ಬಡ್ಡಿ ಅಷ್ಟ ಕೊಡ್ತಿರೋ, ಜಲ್ದಿ ಕೊಡ್ರಿ.
ಗೌಡ್ರಿ, ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀವಿ, ದಯವಿಟ್ಟು ಇದೊಂದು ಸಾರಿ ನಮ್ಮ ಕಾಲ ಅವಕಾಶ ಕೊಡಿ. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ಹೀಗಿಂದೀಗಲೇ ನಮ್ಮ ಕೈಲಿ ಬೇಡಿಗೆ ಆಸೆ ಇಲ್ಲ ಗೌಡ್ರೆ, ಸ್ವಲ್ಪ ಕಾಲ ಅವಕಾಶ ಕೊಡಿ. ನಮ್ಮಂಥ ಬಡವರ ಮೇಲೆ ಕರುಣೆ ತೋರಿ. ಬೇಕಾದ್ರೆ ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೀವಿ.
ಇವನು ನಂಬಿದವರಿಗೆ ಶ್ರೀಕಾಂತ, ನನ್ನ ವಿರುದ್ಧ ತಿರುಗಿ ಬಿದ್ದರೆ ವಿಷಕಂಠ. ಪಾರ್ವತಿ, ನಿನ್ನ ಕಣ್ಣೀರಿನಿಂದ ನಾನು ಕರಗುತ್ತೇನೆಂದುಕೊಂಡೆಯಾ? ನೋ, ಎಲ್ಲ ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ. ನಿಮ್ಮ ಹತ್ತಿರ ಏನು ಇಲ್ಲ ಅಂತಿರಲ್ಲ ಸೂರ್ಯ, ನಿಮ್ಮ ಹೆಂಡತಿ ಕೊರಳಲ್ಲಿ ಐತಲ್ಲ ಕರಿಮಣಿ, ಅದನ್ನೇ ಕೊಡ್ರಿ. ಬಡ್ಡಿ ನಾಳೆರ ಕೊಡಿರಂತೆ, ನಾಡ್ದರ ಕೊಡಿರಂತೆ.
ಗೌಡ್ರೆ, ಬಿತ್ತ ನಿಮ್ಮ ಕಣ್ಣು ನನ್ನ ಹೆಂಡತಿಯ ಕೊರಳಲ್ಲಿರುವ ಕರಿಮಣಿ ಮಾಂಗಲ್ಯದ ಮೇಲೆ. ಗೌಡ್ರೆ, ನಿಮ್ಮ ಕೈಯಾರೆ ತೊಟ್ಟು ವಿಷಾನಾದ್ರೂ ಕೊಟ್ಟು ಬಿಡಿ, ಸಂತೋಷದಿಂದ ಪ್ರಾಣನಾದ್ರೂ ಬಿಟ್ಟು ಬಿಡ್ತೀವಿ. ಆದ್ರೆ ನೀವು ಈ ರೀತಿ ಕೇಳುತ್ತೀರಿ ಅಂದರೆ ಛೇ ಗೌಡ್ರಿ, ನೀವು ಈ ರೀತಿ ಕೇಳಬಾರ್ದ್ರಿ ಗೌಡ್ರಿ, ಕೇಳಬಾರ್ದು. ತಂದೆ ಮಾರುತೇಶ್ವರ, ಈ ಬಡವನ ವೇದನೆ ರೋದನೆ ನಿನಗೆ ಕೇಳುತ್ತಿಲ್ಲವೇ? ಎಲ್ಲಿದ್ದೀಯಪ್ಪ ತಂದೆ, ಎಲ್ಲಿದ್ದೀಯಾ? ಮಾರುತೇಶ್ವರ, ನಿನಗೆ ಅಂದು ಪ್ರಯೋಜನವೇನು ಬಿಡು. ನೀನು ಕಾಲ ಕಾಲಕ್ಕೆ ಹೆಚ್ಚಾಗಲಿ ಕಡಿಮೆ ಆಗಲಿ ನಮಗೆ ಕೊಡುವುದನ್ನ ಕೊಟ್ಟೇ ಕೊಡ್ತೀಯ, ನಿನಗಂದು ಪ್ರಯೋಜನವಿಲ್ಲ. ಪಾರ್ವತಿ, ಪಾರ್ವತಿ, ನಿನ್ನನ್ನು ಕಟ್ಟಿಕೊಂಡು ನಿನಗೆ ಎಂತ ಪರಿಸ್ಥಿತಿ ತಂದು ಬಿಟ್ಟೆ ಪಾರ್ವತಿ, ಎಂತ ಪರಿಸ್ಥಿತಿ ತಂದು ಬಿಟ್ಟೆ.
ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ, ಸಮಾಧಾನ ಮಾಡಿಕೊಳ್ಳಿ. ನೋಡಿ, ಇವರು ಕೇಳಿದ್ದು ಕೇವಲ ಈ ಕರಿಮಣಿ ಮಾತ್ರ. ಇದನ್ನ ಕಟ್ಟಿರೋ ಈ ಕರಿಮಣಿಯ ಮಾಲೀಕ ನನ್ನ ಕಣ್ಣೆದುರಿಗೆ ನೀವೇ ಇರ್ಬೇಕಾದ್ರೆ ಈ ಚಿನ್ನದ ತುಕಡಿ ಇದರಿಂದ ನನಗೇನ್ರಿ ಲಾಭ? ನೋಡ್ರಿ, ನನ್ನ ಕಣ್ಣೆದುರಿಗೆ ದೇವ್ರ ಹಾಗೆ ನೀವಿರ್ಬೇಕು. ನನಗೆ ಈ ಮಾಂಗಲ್ಯವಲ್ಲ, ನನಗೆ ನೀವು ಮುಖ್ಯ ರೀ, ನೀವು ಮುಖ್ಯ. ನೋಡಿ, ಒಂದು ನಿಮಿಷ, ಒಂದೇ ಒಂದ್ ನಿಮಿಷ ತಾಳಿ, ಬಂದೆ.
ಬೇಡ ಪಾರ್ವತಿ, ಬೇಡ ಪಾರ್ವತಿ.
ನೋಡಿ, ಈ ಅರಿಶಿನದ ಕೊಂಬು ತುಂಬಾನೇ ಪವಿತ್ರವಾದದ್ದು. ಇದಕ್ಕಿರುವ ಬೆಲೆ ಯಾವ ಚಿನ್ನಕ್ಕೂ ಇಲ್ಲ ರೀ, ಯಾವ ಚಿನ್ನಕ್ಕೂ ಇಲ್ಲ. ತಗೊಳ್ಳಿ, ಇದನ್ನ ನನ್ನ ಕೊರಳಿಗೆ ಕಟ್ಟಿ.
ಮಾಂಗಲ್ಯವೆಂಬ ಸರವು ಶ್ರೀಮತಿಗೆ ಶ್ರೀವರವು,
ಕೊಡಿ ಸ್ವಾಮಿ, ಕೊಡಿ.
ಗೌಡ್ರಿ ಬರ್ರಿ ಹೋಗುನು.
ನಡಿ ಸರ್ಲಿ, ಹೋಗೋಣ.
ಅಳಬೇಡಿ
ತಪ್ಪು ಮಾಡಿಬಿಟ್ಟೆ ಪಾರ್ವತಿ, ತಪ್ಪು ಮಾಡಿಬಿಟ್ಟೆ. ಎಷ್ಟೇ ಕಷ್ಟ ಬಂದರೂ ಈ ನಿನ್ನ ಕೊರಲ್ಲಿರುವ ಮಾಂಗಲ್ಯವನ್ನು ತೆಗೆಯಬಾರ್ದಿತ್ತು ಪಾರ್ವತಿ, ತೆಗೆಯಬಾರ್ದಿತ್ತು.
ಸ್ವಾಮಿ. ನಾನು ಬೇಕು ಅಂತ ಮಾಡಿಲ್ಲ ರೀ. ಈ ನಿಮ್ಮ ಕಷ್ಟ, ಈ ನಿಮ್ಮ ರೋಧನೆ, ಅವನ ಹತ್ರ ಭಿಕ್ಷೆ ಬೇಡದ ಹಾಗೆ ಕೇಳಿಕೊಳ್ಳೋ ಆ ನಿಮ್ಮ ಕಣ್ಣೀರು ನನ್ನಿಂದ ನೋಡೋಕ್ಕಾಗ್ಲಿಲ್ಲ ರೀ, ಆಗ್ಲಿಲ್ಲ. ಅದಕ್ಕೆ ಅದಕ್ಕೆ ನಾನು ಈ ನಿರ್ಧಾರಕ್ಕೆ ಬಂದಿದ್ದು ಸ್ವಾಮಿ. ನೋಡಿ, ನಾನ್ ಮಾಡುದು ತಪ್ಪು ಅಂತ ನಿಮಗನ್ಸಿದ್ರೆ ನಿಮ್ಮ ಸತಿನೇ ಕ್ಷಮಿಸಬಿಡಿ ಸ್ವಾಮಿ.
ಇರ್ಲಿ ಬಿಡು ಪಾರ್ವತಿ, ಇರ್ಲಿ ಬಿಡು, ಸಮಾಧಾನ ಮಾಡಿಕೊ. ಕಷ್ಟ ಮನುಷ್ಯನಿಗೆ ಬರಲಾರ್ದ ಮರಕ್ಕ ಬಂದಿತ್ತು. ಬರ್ಲಿ ಬರ್ಲಿ, ಎಂತ ಕಷ್ಟವೇ ಬಂದರೂ ಅದನ್ನು ಎದುರಿಸುವ ಶಕ್ತಿಯನ್ನು ಆ ತುಳಸಿಗಿರಿ ಮಾತೇಶ್ವರ ನಮಗೆ ನೀಡಲಿ. ಪಾರ್ವತಿ, ಆದ್ರೆ ಒಂದು ಮಾತು ನಡೆಸಿಕೊಡ್ತೀಯಾ?
ಇದೇನು ಸ್ವಾಮಿ, ನನ್ನ ಪತಿ ದೇವರು ನೀವು ಪ್ರತಿ ಮಾತನ್ನ ಪಾಲಿಸಬೇಕಾದ್ದು ಸತಿ ಆದವಳು ನನ್ನ ಧರ್ಮ ರೀ. ಒಂದೇಕೆ ನೂರು ಮಾತನ್ನ ಬೇಕಾದ್ರೂ ಕೇಳಿ ಖಂಡಿತ ನಡೆಸಿಕೊಡು.
ಪಾರ್ವತಿ, ಇಲ್ಲಿ ನಡೆದ ವಿಷಯ ನನ್ನ ತಮ್ಮ ತಂಗಿಗೆ ತಿಳಿಯಕೂಡದು. ನೀನು ಅಷ್ಟೇ, ಅವರು ಬಂದಾಗ ಅವರು ಮುಂದೆ ಇದು ಇಲ್ಲಿ ನಡೆದ ವಿಷಯವನ್ನ ಹೇಳಬಾರದು ಪಾರ್ವತಿ, ಅಷ್ಟೇ.
ಆಗ್ಲಿ ರೀ, ಯಾವುದೇ ಕಾರಣಕ್ಕಾಗ್ಲಿ ಈ ವಿಷಯವನ್ನ ಅವ್ರು ತಿಳಿಸದ ಹಾಗೆ ನಡೆದುಕೊಳ್ತೀನಿ. ಈ ಮಾತು ಸತ್ಯ. ಬನ್ನಿ ಒಳಗ್ ಹೋಗೋಣ.
ಓ ಗೆಳೆಯ ನರಸಿಂಹ, ನೀನು ಈ ಕಡೆ ತಾನೆ?
ಓ ಶಂಕರ್, ಏನು ನೀನು ಈ ಕಡೆ ಆರಾಮಿದೆಯಾ ತಾನೇ?
ಏನಿಲ್ಲ ನರಸಿಂಹ, ನನಗೆ ಹಣ ಬೇಕಾಗಿತ್ತು. ನಾನು ಒಬ್ಬರಿಗೆ ಹೇಳಿದ್ದೆ, ಅವ್ರನ್ನನ್ನು ನೋಡಿ ಬರಕಂತ ಹೊಂಟಿದ್ದೆ.
ಯಾಕೋ ಈ ಗೆಳೆಯನ ಇಷ್ಟು ಬೇಗ ಮರ್ತೀಯೇನೋ? ನಾವು ಚಿಕ್ಕವರಿದ್ದಾಗ ನಿನ್ ಬುತ್ತಿ ನಾನು, ನನ್ ಬುತ್ತಿ ನೀನ್ ತಿಂದು ಎಷ್ಟು ಸಂತ ಹೊಂದಿದ್ವಿ, ಅದನ್ನ ಇಷ್ಟು ಬೇಗ ಮರ್ತೀನೋ? ನನ್ ಮುಂದೆ ಒಂದ್ ಮಾತಾದ್ರೂ ಹೇಳ್ಬೇಕಿಲ್ಲೋ?
ಅದಲ್ಲ ನರಸಿಂಹ, ಮೊದಲು ನೀನು ಬಡತನದಿಂದ ಬಂದವನು. ನಿಮ್ಮಣ್ಣ ಅವರಿವರ ಹೊಲದಲ್ಲಿ ಕೂಲಿನಾಲಿ ಮಾಡಿ ನಿನ್ನನ್ನೇ ಸಾಲಿ ಕಲಿಸುತ್ತಿದ್ದ. ಅದಕ್ಕೆ ನಾನು ನಿನ್ನ ನಿನ್ನ ಮುಂದೆ ಹೇಳಲಿಲ್ಲ.
ಶಂಕರ್, ಸ್ನೇಹ ಎಂಬುದು ಪ್ರೀತಿ, ನಂಬಿಕೆ, ವಿಶ್ವಾಸ, ಕಾಳಜಿ ಅಷ್ಟ ಯಾಕ, ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ ಅಷ್ಟೇ ಯಾಕೆ, ಸಂಬಂಧಿಕರ ಮುಂದೆ ಹೇಳಿಕೊಳ್ಳಲಾಗದ ವಿಷಯವನ್ನ ಹಂಚಿಕೊಳ್ಳಕ್ಕಂತಾನೆ ಆ ದೇವರು ಸೃಷ್ಟಿ ಮಾಡಿರುವ ಒಂದು ಬಂಧನವಿದು. ಇದನ್ನು ಇಷ್ಟು ಬೇಗ ಮರ್ತೀಯೇನೋ ಶಂಕರ್, ಇಷ್ಟು ಬೇಗ ಮರ್ತೀಯೇನೋ?
ನರಸಿಂಹ, ನಿನ್ನಂತ ಗೆಳೆಯ ಸಿಗಲು ನಾನು ಪೂರ್ವಜನ್ಮದ ಪುಣ್ಯ ಮಾಡಿದ್ದೆ. ನನ್ನನ್ನು ಕ್ಷಮಿಸ್ಬಿಡು.
ಇರ್ಲಿ ಬುಗಡೆಯ, ಕ್ಷಮಿಸುವ ಮಾತಕ್ಕೆ ಹಾ ಅಂದಾಗ ಈ ಜಗತ್ನಲ್ಲಿ ಸ್ನೇಹನ ಯಾರು ಬೇಕಾದ್ರೂ ಸಂಪಾದಿಸಬಹುದು, ಆದ್ರೆ ಅದನ್ನ ಕೊನೆಯವರೆಗೂ ಉಳಿಸಿಕೊಂಡು ಹೋಗುದುವೇ ನಿಜವಾದ ಸ್ನೇಹ.
ಹೌದು ಗೆಳೆಯ, ಸ್ನೇಹಕ್ಕಿಂತ ಅಮೂಲ್ಯವಾಗಿದ್ದು ಮತ್ತೊಂದಿಲ್ಲ. ಒಂದು ವೇಳೆ ಪ್ರೀತಿಗೆ ಜಾತಿ ಅಡ್ಡ ಬರ್ಬೋದು, ಆದ್ರೆ ಈ ಸ್ನೇಹಕ್ಕೆ ಮೇಲು ಕೀಳು ಭೇದ ಭಾವ ಮತ್ತೊಂದಿಲ್ಲ. ಇದೊಂದು ತರದ ಪಂಚಭೂತಗಳಿಂದ ಕೂಡಿದ ಬಾಂಧವ್ಯ.
ನಿಜ ಗೆಳೆಯ, ಇದರ ಬಗ್ಗೆ ಇನ್ನೊಂದು ವಿಷಯ ತಿಳಿದಲ್ಲಿ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಅಭಿಮಾನ ಭಂಗ ಎಂಬ ವಚನದಂತೆ ನಾವು ಯಾರ ಸ್ನೇಹ ಮಾಡಬೇಕು, ಯಾರ ಸ್ನೇಹ ಮಾಡಬಾರ್ದು ಅನ್ನೋದು ನಮಗೆ ಮೊದಲೇ ತಿಳಿದಿರ್ಬೇಕು ತಾನೇ?
ಹೌದು ಗೆಳೆಯ, ಸ್ನೇಹದ ರೂಪದಲ್ಲಿ ಅದೆಷ್ಟೋ ಅನ್ಯಾಯ, ಅನಾಚಾರ, ನಂಬಿಕೆ ದ್ರೋಹ ಇನ್ನೂ ಏನೇನು ನಡೀತಾ ಇದೆ. ನಮ್ಮ ಸಮಾಜ ಒಂದು ಒಳ್ಳೆ ಸಮಾಜ ಆಗಬೇಕಾದ್ರೆ ಬರೇ ಶಿಕ್ಷಣ ಪಡೆದರೆ ಸಾಲದು, ಅದರ ಜೊತೆಗೆ ಸಂಸ್ಕೃತಿ, ಆಚಾರ ವಿಚಾರ, ನಡೆ ನುಡಿ ಇವೆಲ್ಲವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆ. ಅಂದಾಗೆ ಮಾತ್ರ ನಾವು ಶಿಕ್ಷಣ ಪಡೆದಿದ್ದಕ್ಕೂ ಸಾರ್ಥಕ ಆಗುತ್ತದೆ.
ವಾಹ್, ಎಂತ ಆಚಾರ ವಿಚಾರ ಗೆಳೆಯ ನಿನ್ನಲ್ಲಿ ಅಡಗಿದೆ. ಮೆಚ್ಚಿದ ಗೆಳೆಯ, ಈ ನಿನ್ನ ಮಾತು ಕೇಳಿ ನನಗೆ ತುಂಬಾ ಸಂತೋಷವಾಯಿತು. ಹಾ, ಇರ್ಲಿ, ನಿನ್ನ ಪಿ ಎಸ್ I training ಎಲ್ಲಿಗೆ ಬಂತು ಗೆಳೆಯ?
ನರಸಿಂಹ, ಇನ್ನೊಂದು ವಾರ ಅಷ್ಟೇ ಉಳಿದಿದೆ.
ನೋಡು ಶಂಕರ್, ನಿನ್ನ ಕೆಲಸದಲ್ಲಿ ನ್ಯಾಯ, ನೀತಿ, ನಿಷ್ಠೆ, ಸಾಹಸ ಎಲ್ಲವೂ ಅದರಲ್ಲಿದೆ. ಕರ್ತವ್ಯ ಅಂತ ಬಂದಾಗ ಪ್ರೀತಿ, ಪ್ರೇಮ, ಸ್ನೇಹಿತರು, ಸಂಬಂಧಿಕರು ಅಂತ ಯಾವುದೇ ಇರಲಿ, ಅದಕ್ಕೆ ತಲೆ ಬಾಗದೆ ನಿನ್ನ ಕರ್ತವ್ಯ ನೀನು ಮಾಡಲೇಬೇಕು. ನೀನು ಮಾಡುವ ಕರ್ತವ್ಯವನ್ನು ಯಾರು ಮೆಚ್ಚುತ್ತಿದ್ರೂ ಪರವಾಗಿಲ್ಲ, ಆ ಮೇಲಿರುವ ಭಗವಂತ ಮೆಚ್ಚಿದ್ರೆ ಸಾಕು ಅಷ್ಟೇ. ಹಾ, ಹಣ ಅಂದಿಲ್ಲ, ನನ್ನ ಹತ್ರ ಇದೆ, ತೆಗೆದುಕೋ.
ಬೇಡ ಬಿಡು ನರಸಿಂಹ, ನಿನ್ನ ಖರ್ಚಿಗೆ ಬೇಕಾಗುತ್ತದೆ.
ಯಾಕೋ ಈ ಗೆಳೆಯನ ಹತ್ರ ಕೇಳೋಕೆ ಇಷ್ಟು ಸಂಕೋಚನ? ತಗೊಳ್ಳು, ಇವಾಗ ಸಾಗ್ ಮಾಡು, ಮುಂದ್ ನೋಡಿದ್ರೆ.
ನರಸಿಂಹ, ಈ ನಿನ್ನ ಋಣವನ್ನು ನಾನು ಹೇಗೆ ತೀರಿಸ್ಲಿ? ನನ್ ತುಂಬಾ thanks ಕಣೋ ನನ್ನನ್ನು. ಅಂದಾಗ ನಿನ್ನ ಪರೀಕ್ಷೆ ಯಾವಾಗ?
ಗೆಳೆಯ, ನನ್ನ ಪರೀಕ್ಷೆನೂ ಇನ್ನೂ ಒಂದು ತಿಂಗಳು ಅಷ್ಟು ಬಾಕಿ ಇದೆ. ಅದಕ್ಕಾಗಿ ನಾನು ಕಷ್ಟಪಟ್ಟು ಓದ್ತಾ ಇದ್ದೀನಿ. ಏನ್ ಬಿಡು ಗೆಳೆಯ, ಎಷ್ಟು ಓದಿದ್ರು ಎಲ್ಲ ವೇಸ್ಟೇ. ಯಾಕಂದ್ರ ಈ ಸರ್ಕಾರಿ ನೌಕರಿ ಮಾಡ್ಬೇಕಾದ್ರ ಲಂಚದ ಸುರುಮಳೆಯನ್ನ ಸುರಿಸ್ಬೇಕು. ಆದ್ರೆ ಅದನ್ನು ಕೊಡುವಷ್ಟು ಹಣ ನಮ್ಮ ಬಳಿ ಇಲ್ಲ. ನೌಕರಿ ಮಾಡಿಸ್ತೀನಿ ಅಂತ ಲಕ್ಷ ಲಕ್ಷ ಹಣ ಕೇಳ್ತಾರೆ. ಆಮೇಲೆ ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ಕತೆ ಕಟ್ಟಿ ನಮ್ಮಂತ ಬಡವರ ಹಣವನ್ನು ಎಲ್ಲ ನುಂಗಿ ನೀರು ಕುಡಿದು ಬಿಡುತ್ತಾರೆ. ಅದಕ್ಕೋಸ್ಕರ ನಾನು ಈ ಡಾಕ್ಟರ್ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಒಂದು ವೇಳೆ ನಮಗೆ ನೌಕರಿ ಸಿಕ್ತಿದ್ರು ಪರವಾಗಿಲ್ಲ, ಈ ನಮ್ಮೂರಿನ ಬಡ ಜನಗಳ ಸೇವೆ ಮಾಡುತ್ತಾ ನೆಮ್ಮದಿಯಿಂದ ಜೀವನ ಕಳಿಬಹುದು ಅಂತ.
ಹೌದು ಗೆಳೆಯ, ಈ ಸಮಾಜದಲ್ಲಿ ಲಂಚಕೋರರು ಬಂಡಕೋರರು ಹೆಚ್ಚಾಗಿದ್ದಾರೆ. ಅವ್ರು ನನ್ನ ಮಟ್ಟ ಹಾಕಲೆಂದೇ ಈ ಪೊಲೀಸ್ ವೃತ್ತಿ ಆಯ್ಕೆ ಮಾಡಿಕೊಂಡೆ. ಸರಿ, ನಾನು ಬರ್ತೀನಿ.
ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ, ದೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುವಾರು ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಎಲ್ಲ ಚಿರಂಜೀವಿ.
ಹಾಡುಬಾರ ಪ್ರೇಮ ಜೀವಿ. ಸ್ನೇಹ ಪ್ರೀತಿಗೆ ಪ್ರೀತಿ, ದೇಹಕ್ಕೆ ಸ್ನೇಹ ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಎಲ್ಲ ಚಿರಂಜೀವಿ. ಹಾಡುಬಾರ ಪ್ರೇಮ ಜೀವಿ. ನಾನು ಸ್ನೇಹ ಜೀವಿ, ನೀನು ಸ್ನೇಹ ಜೀವಿ, ಲೋಕದಲ್ಲಿ ಎಲ್ಲ ಚಿರಂಜೀವಿ. ಹಾಡುಬಾರ ಪ್ರೇಮ ಜೀವಿ.
ನರಸಿಂಹ, ನಾನೇನು ಬರ್ತೀನಿ.
ಹಾ, ಹೋಗಿ ಬಾ ಗೆಳೆಯ. ಶಂಕರ್ ಎಷ್ಟು ಒಳ್ಳೆಯನು, ತಂದೆ ತಾಯಿ ಇಲ್ಲದೆ ನೌಕರಿಗೋಸ್ಕರ ಎಷ್ಟು ಕಷ್ಟಪಡುತ್ತಿದ್ದಾನೆ. ಭಗವಂತ ಆ ನನ್ನ ಗೆಳೆಯನಿಗೆ ಆದಷ್ಟು ಬೇಗ ನೌಕರಿ ಸಿಗುವಂತೆ ಆಶೀರ್ವಾದ ಮಾಡು ತಂದೆಯ, ಆಶೀರ್ವಾದ ಮಾಡು.